ಸ್ನೇಹಿತರೆ, ಧರ್ಮಿಷ್ಠನ ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಈ ದಿನ ಗೋಲ್ಡನ್ ಸುರೇಶ್ ಫಿಲಮ್ಸ್ ಲಾಂಛನದಲ್ಲಿ ಹಾಗೂ ಶ್ರೀ ರಾಗಶ್ರೀ ಫಿಲಮ್ಸ್ ಪ್ರೊಡಕ್ಷನ್ ರವರ ಸಹಯೋಗದಲ್ಲಿ ಧರ್ಮಿಷ್ಠ ಅನ್ನೋ ಚಿತ್ರ ಸಿದ್ಧಗೊಂಡಿದೆ. ಈ ಚಿತ್ರದ ಟ್ರೇಲರ್ ಮತ್ತು ಒಂದು ಪ್ರೀಮಿಯರ್ ಶೋನ ತಮಗೆಲ್ಲ ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ಈ ಚಿತ್ರದ ಒಂದು ಟ್ರೇಲರ್ ಬಿಡುಗಡೆ ಸಮಾರಂಭಕ್ಕೆ ನಮ್ಮೆಲ್ಲರ ಮೆಚ್ಚಿನ ಯುವ ನಟರಾದಂತಹ ಕುಮಾರ್ ಬಂಗಾರಪ್ಪರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವ್ರನ್ನ ಸ್ವಾಗತಿಸ್ತೀನಿ. ಹಾಗೆಯೇ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಉಪಾಧ್ಯಕ್ಷರಾದಂತಹ ನಮ್ಮ ಮೆಚ್ಚಿನ ಶಿಲ್ಪಾ ಶ್ರೀನಿವಾಸ್ ಅವರು ಆಗಮಿಸಿದ್ದಾರೆ, ಅವರನ್ನು ನಾನು ಸ್ವಾಗತಿಸ್ತೀನಿ. ಹಾಗೆಯೇ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಕೆ ಎನ್ ಆರ್ ವಿಶ್ವನಾಥ್ರವರು ಆಗಮಿಸಿದ್ದಾರೆ, ಅವ್ರನ್ನೂ ಕೂಡ ನಾನು ಸ್ವಾಗತಿಸ್ತೀನಿ. ಹಾಗೆಯೇ ಸುವರ್ಣ ಕರ್ನಾಟಕ ಚಲನಚಿತ್ರ ವಿತರಕರ ಸಂಘದ ಅಧ್ಯಕ್ಷರಾದಂತಹ ನವಶಕ್ತಿ ನಾಗರಾಜ್ರವರು ಆಗಮಿಸಿದ್ದಾರೆ, ಅವರನ್ನು ಸ್ವಾಗತಿಸ್ತೀನಿ. ಹಾಗೆಯೇ ಸಿರಿ ಮ್ಯೂಸಿಕ್ನ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಚಿಕ್ಕಣ್ಣರವರು ಆಗಮಿಸಿದ್ದಾರೆ, ಅವರನ್ನು ಸ್ವಾಗತಿಸ್ತೀನಿ. ಹಾಗೆಯೇ ಶ್ರೀದೇವಿ ಚಿತ್ರದ ಮಾಲೀಕರಾದಂತಹ ಎಂ ಸುರೇಶ್ರವರು ಆಗಮಿಸಿದ್ದಾರೆ, ಅವರು ನಾನು ಮಂಡ್ಯದ ಜನಪ್ರಿಯ ಪತ್ರಿಕೆಯಾದಂತಹ ಸಿಂಸಾಪ್ರಭಾ ಪತ್ರಿಕೆಯ ಸಂಪಾದಕರಾದಂತಹ ಗುರುಬಸವಯ್ಯವ್ರನ್ನ ನಾನು ಸ್ವಾಗತಿಸ್ತೀನಿ. ಹಾಗೆಯೇ ಚಲನಚಿತ್ರ ನಿರ್ದೇಶಕರಾದಂತಹ ವಿ ಎಂ ರಾಜುರವ್ರನ್ನ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸ್ತೀನಿ. ಹಾಗೆಯೇ ಚಲನಚಿತ್ರ ನಿರ್ದೇಶಕರಾದಂತಹ ಬಾಬು ಭಾಗವತ್ ಅವರು ಭಾಗವಹಿಸ್ಬೇಕಂತ ಕೋರ್ಕೋತೀನಿ. ಗೋಲ್ಡನ್ ಸುರೇಶ್ ಫಿಲಮ್ಸ್ ಲಾಂಛನದಲ್ಲಿ ಪ್ರಪ್ರಥಮ ಬಾರಿಗೆ ಸಿದ್ಧಗೊಂಡಿರುವಂತಹ ಧರ್ಮಿಷ್ಠ ಚಿತ್ರದ ಟ್ರೇಲರ್ ಬಿಡುಗಡೆಗೆ ಗಣ್ಯರನ್ನು ಮತ್ತು ತಮ್ಮೆಲ್ಲರನ್ನು ನಾನು ಮತ್ತೊಮ್ಮೆ ಸ್ವಾಗತಿಸ್ತೇನೆ. ಇದೊಂದು ಚಿತ್ರ ಹೊಸಬರಿಂದ ಕೂಡಿದಂತಹ ಚಿತ್ರ. ಇದರಲ್ಲಿ Junior Rajkumar ಆದಂತಹ ನಮ್ಮ ಅಜಿತ್ ಕುಮಾರ್ ಅವರು ಒಂದು ಪ್ರಧಾನ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಅವ್ರ ಜೊತೆಗೆ ಮೈತ್ರಿ ಅವರು ಜೊತೆಗೂಡಿ ಅಭಿನಯಿಸಿದ್ದಾರೆ. ಇನ್ನು ಬಹುತೇಕ ಎಲ್ಲ ನಟರು ಕೂಡ ಹೊಸ ಹೊಸಬ್ರು. ಇಲ್ಲೊಂದು ಇನ್ನೇನು ವಿಶೇಷ ಅಂತಂದರೆ, ನಾನು ಒಂದು ಹೊಸ ಪ್ರತಿಭೆಗಳನ್ನ ನಾನು ಒಂದು ದೊಡ್ಡ ಪರದೆ ಮೇಲೆ ಪರಿಚಯ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದನೇ ಈ ಸಿನಿಮಾನ ನಾನು ಮಾಡಿರೋದು. ಅದರಲ್ಲಿ ನಮ್ಮ Junior Rajkumar ಅವರು, ಮೈತ್ರಿ ಅವರು, ಆ ಎಲ್ಲ ನಟರಿಗೂ ಒಂದು ಒಂದು ಬೆಂಬಲ ಕೊಟ್ಟು ಒಂದು ಸಿನಿಮಾನ ಒಂದು ನೋಡೋ ಮಟ್ಟಕ್ಕೆ ಮಾಡಿದ್ದಾರೆ. ಆಮೇಲೆ ಇದು ಒಂದು ಸಣ್ಣ ತಿರುಳು ಅಷ್ಟೇ, ಇನ್ನೇನು ಫಿಲಮು ದೊಡ್ಡದಾಗೇನು ಮಾಡಿಲ್ಲ. ಒಬ್ಬ ವ್ಯಕ್ತಿ ಒಳ್ಳೆತನದಿಂದ, ನ್ಯಾಯ ಧರ್ಮದಿಂದ ದೇವ್ರ ಮೆಚ್ಚುವ ಹಾಗೆ ನಡೆದ್ರೆ ಭಗವಂತ ಯಾವತ್ತೂ ಅವನ್ನ ಕೈ ಬಿಡಲ್ಲ ಅನ್ನೋ ಒಂದು ಸಣ್ಣ ಕಾನ್ಸೆಪ್ಟನ್ನ ತಗೊಂಡು Junior Rajkumar ನ ಹಾಕೊಂಡು ಸಿನಿಮಾ ಮಾಡಿದ್ದೀನಿ. ಆಮೇಲೆ ಜೊತೆಗೆ ನಮ್ಗೆ ಇಲ್ಲಿ ಬಂದಿರೋ ಗಣ್ಯರೆಲ್ಲ ನನಗೆ ನಿಜವಾಗ್ಲೂ ನಮ್ಮ ಕುಮಾರಣ್ಣವ್ರು ಬಂದಿರೋದು ನನಗೆ ಇನ್ನೂ ಭಾರಿ ಖುಷಿ ಆಯಿತು. ಹಾಂ, ಯಾಕೆಂತಂದ್ರೆ ನೋಡಿ, ನಮ್ಮ ಒಂದು ಸಿನಿಮಾಕ್ಕೆ ಹೇಗೆ ಒಂದು ಅವಕಾಶ ಸಿಗುತ್ತೆ ಅನ್ನೋದು ಒಂದು. ಆಮೇಲೆ ಜೊತೆಗೆ ನಮ್ಮ ಶಿಲ್ಪಾ ಶ್ರೀನಿವಾಸರವರು ಉತ್ತಮ ನಿರ್ಮಾಪಕರು, ಅವರು ಬಂದಿದ್ದಾರೆ. ನಮ್ಮ ನಿರ್ದೇಶಕರ ಸಂಘದ ಅಧ್ಯಕ್ಷರಾದಂಥ ಕೆ ಎನ್ ಆರ್ ಶ್ರೀ ವಿಶ್ವನಾಥ್ರವ್ರು ಬಂದಿದ್ದಾರೆ. ಪಾಪ ಅವ್ರಿಗೆ ನನಗೆ ಮೊದಲನೇ ಬಾರಿಗೆ ಅವ್ರು ನನಗೆ ಸದಸ್ಯತ್ವ ಕೊಟ್ಟೆ, ನಿರ್ದೇಶಕರ ಸದಸ್ಯತ್ವ ಕೊಟ್ಟೆ, ಮೈಸೂರು ಭಾಗಕ್ಕೆ ಒಂದು ಇ ಸಿ ಮೆಂಬರ್ ಆಗಿ ಮಾಡಿಕೊಟ್ಟೆ, ನಾನು ಬೆನ್ ತಟ್ಟಿದ್ರು. ನಾನು ಅದನ್ನು ಮರೆಯೋಕ್ಕಾಗಲ್ಲ. ನಮ್ಮ ನವಶಕ್ತಿ ನಾಗರಾಜ್ ಅವರಂತೂ ಪಾಪ ನಮಗೆ ಭಾರಿ ಖುಷಿ ಆಯ್ತದೆ. ಆ ಕಾನಿಸ್ಕ ಹೋಟ್ಲಿಂದ ಅವ್ರ ಆಫೀಸ್ ಇದೆ, ನಮ್ಮ ಸುರೇಶ್ ಅವ್ರು ಹೇಳಿದ್ರು ಅಲ್ಲಿ ಹೋಗಿ ಅವ್ರು ಕೊಡಿ ಅಂತ. ಹುಡಿಕೊಂಡು ಹೋದ ಬಾಗ್ಲಾಕ್ಬಿಟ್ಟಿದ್ರು. ಆದರೂ ಅವ್ರನ್ನ ನಾನು ನೋಡಿದೆ, ಅವ್ರು ತುಂಬ ಆತ್ಮೀಯರು. ಅವ್ರನ್ನ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ನನಗೆ ಭಾರಿ ಖುಷಿ ಆಗುತ್ತೆ. ನನ್ನ ಈ ಒಂದು ಟ್ರೇಲರ್ನ ನಮ್ಮ ಸಿರಿ ಮ್ಯೂಸಿಕ್ನ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ನಮ್ಮ ಸುರೇಶ್ ಚಿಕ್ಕಣ್ಣವರು, ನಾವು ಹೋದ ತಕ್ಷಣನೇ ಸರ್ ಇದೊಂದು ಒಂದು ಸಣ್ಣ ಪುಟ್ಟ ಕಲಾವಿದರು ಮಾಡಿರುವಂಥ ಚಿತ್ರ, ದಯವಿಟ್ಟು ನೀವು ಒಂದು ಸಹಕಾರ ಕೊಡಿ ಅಂದಾಗ ಅವತ್ತೇ ಅವರು ರಿಸೀವ್ ಮಾಡ್ಕೊಂಡು ಇವತ್ತು ಅವರು ಅವರ ಚಾನಲಲ್ಲಿ ಟೆಲಿಕಾಸ್ಟ್ ಮಾಡ್ತಾ ಇದ್ದಾರೆ. ನನಗಿದೊಂದು ತುಂಬ ಸಂತೋಷ. ನಾನು ಮೂರು ಸಿನಿಮಾ ಮಾಡಿದ್ದೇನೆ, ಅದರಲ್ಲಿ ಈ ಸಿನಿಮಾದಷ್ಟು ಇಷ್ಟೊಂದು ಪ್ರೀತಿ ಬಾಂಧವ್ಯ ಇದೇ ಪ್ರಥಮ. ನನಗೆ ಆ್ಯಕ್ಚುಲಿ ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಪಕ್ಕ ಅಭಿಮಾನಿ. ನಾನು ಆರನೇ ಕ್ಲಾಸ್ ಇದ್ದಾಗಲೇ ಅಣ್ಣವ್ರ ಸಿನಿಮಾ ಅಂದರೆ ನನಗೆ ಭಾರಿ ಇಷ್ಟ. ನಾನು ಒಂದು ತುಂಬ ಆಸೆ ಇತ್ತು, ಅಣ್ಣವ್ರನ್ನ ಹಾಕೊಂಡೇ ಸಿನಿಮಾ ಮಾಡಬೇಕು ಅನ್ನೋ ಒಂದು ಕನಸಿತ್ತು, ದೊಡ್ಡ ಕನಸಿತ್ತು. ಅದು ನಮ್ಗೆ ಅವಕಾಶ ಸಿಕ್ಕಲಿಲ್ಲ. Junior Rajkumar ಹಾಕೊಂಡು ಮಾಡಿದ್ದೇನೆ. ನಿಮ್ಮೆಲ್ಲರ ಸಹಕಾರ ಬಾಂಧವ್ಯ ಎಲ್ಲ ಇರಲಿ. ಸರ್ ವೆಂಕಟೇಶ್ ಸರ್ ಬನ್ನಿ, ನೋಡಿ ಮರ್ತೇ ಬಿಟ್ಟೆ ಸಾರಿ ಸರ್. ಇಲ್ಲ ಇಲ್ಲ ಬನ್ನಿ ಸರ್, ದಯವಿಟ್ಟು ಪ್ಲೀಸ್. ಮೇಡಮ್ ಇನ್ನೊಂಚೂರು ನೋಡಿ, ಅವರೇ ನಮ್ಮ ಪ್ರಮುಖ. ಅವತ್ತು ಚೇಂಬರ್ಗೆ ಹೋಗಿ ಇನ್ವಿಟೇಷನ್ ಎಲ್ಲ ಕೊಡ್ತಾರೆ, ಅವ್ರನ್ನೇ ಬಿಟ್ಬಿಟ್ಟಿದ್ದೀನಿ. ದಯವಿಟ್ಟು ನಮ್ಗೆ ಆಮೇಲೆ ನನ್ನ ಚಿತ್ರದಲ್ಲಿ, ಕಳೆದ ಚಿತ್ರದಲ್ಲಿ ಒಂದು ಒಳ್ಳೆ ಪ್ರಧಾನ ಪಾತ್ರ ಮಾಡಿದ್ರು ತ್ರಿ ತ್ರಿಭುಜದಲ್ಲಿ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತಿಸ್ತಾ ನಾ ಈ ಒಂದು ಕಾರ್ಯಕ್ರಮದ ಚಲನಚಿತ್ರ ಕುಮಾರ್ ಬಂಗಾರಪ್ಪರವರು ಇದೊಂದು ಉದ್ಘಾಟನೆ ಮಾಡಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತೀನಿ.